ಅವರು ಒಂದ್ ರೀತಿಯಿಂದ ಭಾವದಾಗಿರ್ತಾರ. ನಿಮ್ಮ ಹಳ್ಳಿ ಜನ, ಹಳ್ಳಿ ವಾತಾವರಣ, ಅಣ್ಣ ತಮ್ಮ ಹಿಂಗೆಲ್ಲ ಇರ್ತೀವಿ ನಾವು. ಇಲ್ಲಿ ಯಾರನ್ನ ಬಿಟ್ಟು ಯಾರು ಮಾಡಿ ಈ ಬ್ರಾಂಡಿ ಬಂದ್ ಮಾಡ್ರಿ ಅಲ್ರಿ, ಇಡೀ ಊರೊಳಗೆ ಒಂದೇ ಮಾತಿನ ಬಂದ್ ಮಾಡ್ರಿ ಅದನ್ನ ಆಯ್ತಿಲ್ಲ. ಈಗ ಮತ್ತೆ ಅಂಥದ್ದೊಂದು ತೀರ್ಮಾನ ಅವರು ಮಾಡ್ತಾರ ತಡ್ಕೋಬೇಕಲ್ಲ ನಾವು. ಸರಿ, ಅವ್ರು ಮಾಡಲ್ಲ ಅಂತ ಅವ್ರು ಎಲ್ಲನೂ ಮಾಡ್ತಾರ. ಒಂದೇನಪ್ಪ ಅಂತಂದ್ರ ನಮಗೆ ಗೊತ್ತಿರ್ಲಾರ್ದಂಗ ಆಗೈತೆ ಅಂತ ಅವ್ರೊಮ್ಮೆ ನೀವೊಮ್ಮೆ ನಾವು ಯಾರು ಜನಕ್ಕೆ ವಿರೋಧ ಕಟ್ಕೊಂತ ಅಂತ ಯಾರಿಗೆ ಮನಸ್ಸು ಬರಲ್ರಿ. ಇವತ್ತು ಬೇಕಾದ್ರೆ MLA ಮಾಡ್ಬಿಡ್ತೀನಿ, ಸ್ಪೀಕರ್ ಇಟ್ಟು ನನ್ನ ಜನರ ವಿರೋಧ ಕಟ್ಕೊಂತ ಅಂತ ಅಣ್ಣ ಇಲ್ಲ ಅಣ್ಣ ಅಂದ್ಬಿಡ್ತಾನ. ಈಗ ಬೇಕಾರೆ ನೋಡೋಣ, ಕೆರೆಯಿಂದ ಬೇಕಾದ್ರೆ ಮಾತಾಡ್ತೀವಿ ಅಣ್ಣ. ಅಷ್ಟು ಜನ ಇಡೀ ಊರ್ ಜನ ಒಂದ್ಕಂದ್ರ ಇಲ್ಲ ಅಣ್ಣ ನಾನು ಏನ್ ಬೇಕಾದಾಗಲ್ಲ, ನಾನು ಜನರ ಪರವಾಗಿರ್ತೀನಿ ಅಂತ ಅನ್ಬೇಕಾ ಬೇಕಾದ್ರೆ ಮಾತಾಡ್ತೀನಿ ನೋಡ್ರಿ. ಬೇಕಾದ್ರೆ ಈ ಪರೀಕ್ಷೆ ಇದು ಜನಕ್ಕೆ ವಿರುದ್ಧ ಯಾರು ಇರಲ್ಲ.
ಸರ್, ಅವರಲ್ಲಿ ನಮ್ಮನ್ನು ಓಟ್ ಹಾಕಿ ಆರಿಸ್ತಂದಲ್ಲಿ ನಾವು ಜನಪ್ರತಿನಿಧಿ ಆಗಿವಿ.
ಆಗಿರ್ತಾರಲ್ಲ, ಆಗಿರ್ತಾರಿಲ್ಲ. ಈಗ ನಿನ್ನೆ ಬಂತ ಈ ಮಾತು ಕೇಳಿಲ್ಲ, ನಿನ್ನೆ ಬಂತ ಈ ಮಾತು ರಸ್ತೆದಾಗ ಬಂತ, ರಸ್ತೆದಾಗ ಬಂತ ಈ ಮಾತು.
ನಾವು ಅವ್ರ ಪರವಾಗಿ ಇರ್ತೀವಿ, ಅವ್ರ ಕೈ ಜೋಡಿಸ್ತೀವಿ.
ಯಾರೊಬ್ರು ನನ್ನ ರಸ್ತೆದಾಗ ಒಬ್ರು ನಿಂತಿದ್ದು ಪರಿಚಯ ಇದ್ರು, MLA ಹಾಕಂದ್ರೆ ಗ್ರಾಂಟ್ ಅಂದ್ರೆ ಹೇಳೋಣ ಇಮಿಡಿಯೇಟ್ಲಿ MLA ಅಂತಂದ್ರು. ಇಡೀ ಊರು ಜನ ಒಂದು ವಿರೋಧ ಮಾಡ್ತಾರ, MLA ಹೆಂಗ್ ಹಾಕ್ತಾರೆ ಗ್ರಾಂಟ್? ಈ ಊರಿಗೆ ತೊಂದರೆ ಆಗೋದಿತ್ತಂದ್ರೆ ಗ್ರಾಂಟ್ ಹಾಕಿದ್ರು ಒಟ್ಟಿಗೆ ಹಾಕ್ಲಿ, ಉಣ್ಣೋದಕ್ಕೆ ಕೊಡ್ಲಿ, ಕೆಲಸಕ್ಕೆ ಕೊಡ್ಲಿ, ನಾವೇನು ಬೇಡ ಅಂದ್ವಿ ಗ್ರಾಂಟನ್ನು ಇಲ್ಲಿನ ಮಣ್ಣು ಮಾರ್ಕಿನಕ್ಕ, JCB ಬದುಕ್ಸಕ, ಕಾಂಟ್ರಾಕ್ಟರ್ ಬದುಕ್ಸಕ ಅಲ್ಲ, ಅರ್ಥ ಅಲ್ವಾ?
ಶಬಾಷ್. ಹೌದು ಹೌದು.
ಸೊ ಹಂಗಾಗಿ ಅದನ್ನ ನಮಗೆ ಕೇಳಕ್ ನೈತಿಕ ಐತೈತೆ MLAಗೆ, ನಮ್ಮಂತ ಹೋರಾಟಗಾರರಿಗೆ. ಅಕಸ್ಮಾತ್ ನಿಮ್ಗೆ ಯಾರಿಗೂ ಗ್ರಾಮದಾಗ ನಡೀತೈತೆ ಅಂತ ಹಾಕ್ಬಿಟ್ರ ಸ್ವಲ್ಪ ಅಲಪ್ರಭು ಸರ್ ಒಂದು ಫೋನ್ ಹಚ್ಬಿಟ್ರು ನೋಡ್ರಿ ಈಗ ಹೆಂಗಾಕತ್ತದ ಕತಿ ಬೇರೆ ಐತದ. ಅದಕ್ಕೆ ನಾವು ನಿಮಗೆ ತಿಳುವಳಿಕೆ ಬರಲಿ. ಈಗ ನೋಡಿ ಅವ್ರು ಮಾತಾಡಿದ್ರೆ ನಿಮ್ಗೆ ತಿಳುವಳಿಕೆ ಬರೋದಕ್ಕೆ, ನಾವು ಬಂದ್ರೆ ನಿಮಗೆ ತಿಳುವಳಿಕೆ ಬರೋದಕ್ಕೆ, ಪೊಲಿಟಿಷಿಯನ್ಗೆ ಬಂದ್ರೆ ನಾವು ಬಂದು ನಿಂತಿರ್ತೀವಿ, ನಿಮಗೆ ತಿಳುವಳಿಕೆ ಬರಲ್ಲ ಅಂತ ಬಂದಿರ್ತೀವಿ. ನಮ್ಗೆ ಏನು ಮಾಡಲ್ರಿ ಯಾರವರು. ಆದ್ರ ನಮಗೂ ಯಾವಾಗ ಬೆಲೆ ಕೊಡ್ತಾರಂದ್ರೆ ಅವರು, ನೀವೆಲ್ಲ ದಿಟ್ಟತನದಿಂದ ಒಂದು ಕಡೆ ಒಗ್ಗಟ್ಟಾದಾಗ ನಿಮ್ಮ ಮುಂದೆ ನಾವು ನಿಂತ ಬೆಲೆ ಕೊಡ್ತಾರೆ. ನೀವು ಭಯ ಹೊಕ್ಕೊಂಡ್ರೆ ಅವ್ರು ನಮಗೂ ಬೆಲೆ ಇಲ್ಲ, ನಿಮಗೂ ಬೆಲೆ ಇಲ್ಲ, ಅದಲ್ವಾ? ಅದಕ್ಕೆ ನಾವು ಏನು ಮಾಡಬೇಡ್ರಿ, ಎಲ್ಲ ನಾವು ಒಂದೇ ಮಕ್ಕಳು, ಎಲ್ಲ ಒಂದೇ ಗ್ರಾಮದ, ಒಂದೇ ನಮಗೆ ಅಣ್ಣ ತಮ್ಮ ಎಲ್ಲರೂ ನಾವು ಬಂಧು ಬಾಂಧವರಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ. ನಮ್ಮವ್ರು ಎಲ್ಲರೂ ಗ್ರಾಮ ಪಂಚಾಯತಿ ಗೆದ್ದೋದವರು ಗೆಲ್ಲಿಸಿದವ್ರು ಎಲ್ಲರೂ ನಮ್ಮವರೇ. PDO ಒಂದು ಜವಾಬ್ದಾರಿ ಐತಿ, PDO ಕೇಳೋಣ, ಕಾನೂನು ನೀನು ಹೆಂಗೆ ಮುರಿದು ಮಾಡಿ ಅಂತ ಹೇಳ್ಬಿಟ್ಟು ಹಿಂದಿನವ್ರು ಮಾಡಲಿ ಮುಂದಿನವ್ರು ಮಾಡಲಿ, ಏನು ಪ್ರಾಬ್ಲಮ್ ಇಲ್ಲ. ರಿವರ್ಸ್ ಮಾಡೋದನ್ನ ಜನಾಭಿಪ್ರಾಯ ಏನೈತಿ ರಿವರ್ಸ್ ಮಾಡು, ತೆಗಿ ವರದಿ ಕಳಿಸು ನೀನು, ಈ ಜನಾಭಿಪ್ರಾಯ ವಿರುದ್ಧ ಬಂದೈತಿ.
ಹೌದು.
ನಿಮ್ಮೂರಾಗ ಮಣ್ಣು ನುಂಗಕ್ ಬಂದಾರ, ನಿಮ್ಮೂರಾಗ ಮಣ್ಣು ನುಂಗಕ್ ಬಂದಾರ. ಇದನ್ನ ಒಯ್ದು ಇಟ್ಟಂಗಿ ಮಾಡ್ತಕ್ಕಂಥ ಜನರಿಗೆ ಮಾರಾಟ ಮಾಡಿ ರೊಕ್ಕ ತಗೊಂತಾರ. ಇದಕ್ಕೆ ನಿಮ್ಮ ವಿರೋಧ ತೀವ್ರವಾಗಿ ಇರಲಿ. ನಿಮ್ಮೂರಿನ ಮಣ್ಣು ನಿಮ್ಮ ಸ್ವತ್ತು, ನಿಮ್ಮೂರಿನ ಕೆರೆಯ ನೀರು ನಿಮ್ಮ ಸ್ವತ್ತು. ಯಾವುದೋ PDO ತಪ್ಪು ನಿರ್ಧಾರ ಮಾಡಿದರೆ ಅವನ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡ್ರಿ, ಅವನ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡ್ರಿ. ನಿಮಗೆ ಸುಪ್ರೀಂ ಅದರ ಅರ್ಥ ಬಡ್ರಿ ಒಡ್ರಿ ಅಂತ ನಾ ಹೇಳೋದಿಲ್ಲ. ಅವನ ಕಾನೂನು ಕಟ್ಟಳೆಯಲ್ಲಿ ನಿಂದ್ರಿಸಿ ಪ್ರಶ್ನೆ ಮಾಡ್ರಿ. ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ. ಯಾರ ಮೇಲೆ ಕೈ ಮಾಡಬೇಡ್ರಿ, ಬೈಬೇಡ್ರಿ. ಅಹಿಂಸಾತ್ಮಕವಾದಂಥ ಹೋರಾಟ. ನೀವು ಪಂಚಾಯಿತಿಯ ಸದಸ್ಯರಿಗೂ ಗೌರವದಿಂದ ನಡ್ಕೊಳ್ರಿ, ಯಾರಿಗೂ ಅವಾಚ್ಯ ಶಬ್ದಗಳನ್ನು ಬಳಸಬೇಡ್ರಿ.
ನಾವು ಒಳ್ಳೆಯ ದೃಷ್ಟಿಯಿಂದ, ಒಳ್ಳೆಯ ವಿಚಾರದಿಂದ ಜನರನ್ನು ಗೆಲ್ಲಬೇಕೇ ಹೊರತು ಕೆಟ್ಟ ಕೆಟ್ಟ ಮಾತಾಡಿ ನಮ್ಮ ಹೋರಾಟವನ್ನು ನಾಶಪಡಿಸಿಕೊಳ್ಳುವುದು ಬೇಡ. ನಾ ಎಲ್ಲ ಗ್ರಾಮ ಪಂಚಾಯಿತಿಯ ಮಾನ್ಯ ಉಪಾಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರಿಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೇನೆ, ತಾವು ತ್ವರಿತವಾಗಿ ಒಂದು ಸಭೆಯನ್ನು ಮಾಡಬೇಕು. ಸಭೆಯನ್ನು ಮಾಡಿ PDOನ ವಿರುದ್ಧ.
ನಮ್ಮ ಹಕ್ಕು, ಕುಣಿಕೇರಿ ಗ್ರಾಮದ ಕೆರೆ ನಮ್ಮ ಹಕ್ಕು, ಕುಣಿಕೇರಿ ಗ್ರಾಮದ ಕೆರೆ ನೀರು ನಮ್ಮ ಹಕ್ಕು, ಕುಣಿಕೇರಿ ಗ್ರಾಮದ ಕೆರೆ ಮಣ್ಣು ನಮ್ಮ ಹಕ್ಕು, ಕುಣಿಕೇರಿ ಗ್ರಾಮದ ಕೆರೆ ರಕ್ಷಣೆ ಆಗಲೇಬೇಕು, ಕುಣಿಕೇರಿ ಗ್ರಾಮದ ಕೆರೆ ರಕ್ಷಣೆ ಆಗಲೇಬೇಕು. ಯಾವುದೇ ಕಾರಣಕ್ಕೆ ಇಲ್ಲಿಂದ ಮಣ್ಣು ಎತ್ತಲು ಬಿಡುವುದಿಲ್ಲ, ಯಾವುದೇ ಕಾರಣಕ್ಕೆ ಗಣಿಗಾರಿಕೆ ಮಾಡಲು ಕೆರೆ ಮಣ್ಣನ್ನು ಬಿಡುವುದಿಲ್ಲ. ಪಿಡಿಒಗಳೇ, ನೀವು ಸ್ಥಳಕ್ಕೆ ಬರಲೇಬೇಕು. ನೀವು ಸ್ಥಳಕ್ಕೆ ಬರಲೇಬೇಕು. ಜಿಲ್ಲಾಧಿಕಾರಿಗಳೇ, ನೀವು ಸ್ಥಳಕ್ಕೆ ಬರಲೇಬೇಕು.